ನಿಮ್ಮ ತುಳಸಿ ನೋಡಿ ಸಭೆಯಲ್ಲಿ ಪ್ರತಿಕ್ರಿಯೆ ಹೇಗಿತ್ತಮ್ಮಣ್ಣ?
ಪ್ರತಿಕ್ರಿಯೆ ಎಲ್ಲಿಯವರೆಗೆ ಅಂದರೆ ಎಪ್ಪತ್ತೆಂಟು ಎಂಬತ್ತು ಸಲ ಬಂದು ನೋಡಿದಂಥ ಪ್ರೇಕ್ಷಕ ಇದ್ದ ನನ್ನ ನನ್ನ ಅಭಿಮಾನಿ ಒಬ್ಬ.
ಇದ್ದಾರೆ ಇದ್ದಾರೆ.
ಕೆಮ್ಮಣ್ಣು ಎಂಬ ಊರಿನಲ್ಲಿ ಬಂದುಕೊಂಡು ಅಲ್ಲಿ ಬಂದು ನನ್ನ ಮೈ ಮುಟ್ಟಿ ಹೀಗೆ, ಅಂಬಾಪ್ರಸಾದ್ರೆ ನಮಸ್ಕಾರ, ಇನಿಯ ನೀರಿನ ತುಳಸಿ ತುಯ್ಯರೆ ಎಂಬತ್ತು ಸಲ ಅಂಡು ಬರ್ಪುನೆ, ಎಪ್ಪತ್ತೆಂಟು ಸಲ ಬಂದಾಗಲೂ ಹೇಳಿದ್ದಾನೆ.
ಹಾ. ಪ್ರಸ್ತುತ ಈಗ ದೈವಮಾತ್ಮ ನೋಡ್ಲಿಕ್ಕೆ ಬರ್ತಾರೆ ಕಟೀಲು ಮೇಳದ ಹಾಗೆ.
ಬಂದ ಹಾಗೆ ಬರ್ತದೆ ಇನಿಯಾನು ಇರೆಗ್ ನನಗೆ ಅಯ್ಯೋ ಮಾರ್ರೆ ಇರ್ನ ಅಭಿಮಾನಗೆ ನಾನು ಸೋತೆ ಅಂತ ಹೇಳಿದೆ. ಅಲ್ಲಿಗೆ
ಆ ಆ ಸಂದರ್ಭ ಅಮ್ಮಣ್ಣನಿಗೆ ಎಷ್ಟು ವರ್ಷ?
ನನಗೆ ಆವಾಗ ಎಷ್ಟು ಇಪ್ಪತ್ ಇಲ್ಲಪ್ಪ ಇಪ್ಪತ್ತ ಒಂದು ಇಪ್ಪತ್ತೊಂದು ಆವಾಗ ನನಗೆ, ನಾನು ಬಾಲ್ಯ ನನ್ನದು.
ಒಂದು ಇಪ್ಪತ್ತೈದರ ಇಲ್ಲ, ಇಪ್ಪತ್ತ ಒಂದರ. ಹಾ ಹಾ.
ಇಪ್ಪತ್ತರವರೆಗೆ ನಾನು ಸುಂಕದಕಟ್ಟೆ ಮೇಳ, ಇಪ್ಪತ್ತೊಂದರಲ್ಲಿ ನಾನು ಹೌದು
ಸುಂಕದಕಟ್ಟೆಯಲ್ಲಿ ಇಪ್ಪತ್ತ ಒಂದರಲ್ಲಿ ಆಗ ಜವಾಬ್ದಾರಿಯುತ ವೇಷ ಸಿಕ್ಕಿತು.
ಸಿಕ್ಕಿತು
ಮನೋಹರಣ್ಣ ಕೂಡ ಒಬ್ಬ ಶಿವ ಯುವಕ ಒಂದು.
ಒಂದು.
ಹಾ
ನಿಜವಾಗಿ ನನಗೆ ನಾನು ಮನೋಹರ್ ಕುಮಾರನ್ನು ಅದಕ್ಕಾಗಿ ಅವರು ಎಷ್ಟೇ ನನಗೆ ತೊಂದರೆ ಕೊಟ್ಟಿದ್ದರೂ ಕೂಡ ನಾನು ಅವರನ್ನು ಮರೀಲಿಲ್ಲ ಮರೀಲಿಲ್ಲ ನೆನಪಿಸಿಕೊಳ್ತಾ ಇದ್ದೇನೆ.
ಹೌದು, ನೆನಪಿಸಿ ಅವರು ಅಂದ್ರೆ ನಾನು ಅವರ ಸಂದರ್ಶನ ಮಾಡುವಾಗ ನಾನು ಈ ಸಂಚಿಕೆಯಲ್ಲಿ ಹಾಕಿದ್ದೇನೆ, ತಮ್ಮನ್ನು ಕೂಡ ನೆನಪಿಸಿಕೊಂಡಿದ್ದಾರೆ.
ಸರಿ,
ಅಂಬಾಪ್ರಸಾದರಿಗೆ ಒಂದು ಇದು ಕೊಟ್ಟದ್ದು ಗೆಜ್ಜೆ, ಅವರು ಹೊಗಳಿಕೊಂಡದ್ದಲ್ಲ, ಬ ಹೇಳಿರುವಂಥದ್ದು. ಅನೇಕ ಕಲಾವಿದರಿಗೆ ಈ ಗೆಜ್ಜೆಯ ಪೂಜೆ ಅನ್ನುವಂತಹ ಒಂದು ಪ್ರಸಂಗ ಅವರಿಗೂ ಕೂಡ ಒಂದು ಫ್ರೇಮನ್ನು ನಿರ್ಮಾಣ ಮಾಡಿಕೊಟ್ಟಿದ್ದು ಅಂತೇಳಿ ಗುರುತಿಸುವ ಹಾಗೆ.
ಪ್ರತಿಯೊಬ್ಬ ಪ್ರತಿಯೊಬ್ಬ ಬಾಲ ಕಲಾವಿದನಿಂದ ಸೊರಗಿ ಜೋಸೆಫ್ ಡಿಸೋಜ ಮತ್ತು ಚಂದ್ರ ಚಂದ್ರ ಅಂತ ಉಡುಪಿ ಒಬ್ಬ ಹುಡುಗ, ಅವರಿಬ್ಬರು ಅವಳಿ ಜವಳಿ ಮಕ್ಕಳ ಹಾಗಿದ್ರು ಆವಾಗ.
ಹಾ ಹಾ ಉಡುಪಿ, ಹೌದು, ಮಕ್ಕಳ ಹಾ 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 ರವಿ ಕೀರ್ತಿ, ಹೌದೌದು,
ಆವಾಗ ರವಿ ಕೀರ್ತಿ ಆ ಮಕ್ ಹುಡುಗ ಎರಡು ಪಾತ್ರವನ್ನು ಮಾಡಲಿಕ್ಕೆ ಅಚ್ಚುಕಟ್ಟಾದ ಒಂದು ಪಾತ್ರ ಅವರದ್ದು.
ಪಾತ್ರ, ಹೌದು ಹೌದು ಹೌದು.
ಮಂದಿ ಮುಂದಿನ ವರ್ಷ ಮತ್ತೆ ಧರ್ಮಚಾವಡಿ ಅಂತ ಒಂದು ಪ್ರಸಂಗ ಆಯಿತು.
ಪ್ರಸಂಗ ಬೇರೆ ಬೇರೆ
ಅದರಲ್ಲಿ ಅದರಲ್ಲಿಯೂ ಹಾಗೆ ಮನೋಹರ್ ಕುಮಾರರು ನನಗೆ ಜೊತೆಯಾಗಿ ಸಿಕ್ಕಿದರು.
ಸಿಕ್ಕಿದ್ರ,
ಅದರಲ್ಲಿ ನಮ್ಮದು ಬೆಳಗ್ಗಿನ ಕಾಲದಲ್ಲಿ ನಮ್ಮ ವೇಷ ಮಂಗಳಕ್ಕಾಗ ಮಂಗಳಕ್ಕೆ ಅರ್ಧ ಒಂದು ಗಂಟೆ ಇರುವಾಗ ನಮ್ಮ ವೇಷ ಪ್ರವೇಶ ಆಗುವುದು.
ಹೌದು, ವೇಷ,
ಅದರ ಮೊದಲು ಒಂದು ನೃತ್ಯಕ್ಕೆ ಒಂದು ಹೋಗ ಹೋಗ್ತಾ ಇದ್ದೆ.
ನೃತ್ಯ,
ಅದರ ನಂತರ ನಾನು ಅವರದೊಂದು ಅತ್ ಅತ್ತೆಯ ಮಗ ಅಲ್ಲವ, ಆದರೆ ಒಂದು ಪ್ರೀತಿಸುವ ಒಬ್ಬ ಹುಡುಗ, ಅವನು ಬಂದು ಇವಳ ಇವಳನ್ನು ನಮ್ಮದಿಬ್ಬರದ್ದು ಜೊತೆಯಾಗಿ ಒಲ್ಪ ಒಲ್ಪ ತೂಂಡಲ್ಲ ಅಲ್ಪ ಅಲ್ಪ ಪೊರ್ಲುಲ ಅಲ್ಪ ಮುಗುರು ಮುಲ್ಪ ತೆಗುರು ಚಣಿಲು ನವಿಲುಲ ಅಂತ ಒಂದು ಒಂದು ಇದು ವರ್ಣನೆ ಮಾಡುವುದು, ವನದ ವರ್ಣನೆಯನ್ನು ಮಾಡುವಂಥ ಒಂದು ಸಾಧಾರಣ ಒಂದು ಹತ್ತು ನಿಮಿಷ ಹನ್ನೆರಡು ನಿಮಿಷ ಕುಣಿತಾ ಇದ್ದೆ ನಾನು ಅದ ಆವಾಗ.
ಹಾಂ ಹುಡುಗ, ಹೌದು, ಶೃಂಗಾರ ರಸದ್ದೊಂದು ಪದ್ಯ, ಶೃಂಗಾರ ರಸದ್ದು ವರ್ಣನೆ ಮಾಡುವ, ವನದ ವರ್ಣನೆ, ಹೌದೌದು, ಹೌದು,
ಅದಕ್ಕೆ ಬೇರೆ ಬೇರೆ ರೂಪ ರೂಪ ರೂಪಕ ತಾಳದ್ದು ರೂಪಕ ತಾಳ ಅದು ಮಟ್ಟೆ ತಾಳದಲ್ಲಿ ಕೊಡ್ತಾ ಇದ್ದೆ, ಚಂದಾಗಿ ಚಂದ ಕುಣಿ ಕುಣಿಲಿಕ್ಕೆ ಆಗ್ತಾ ಇತ್ತು, ಕುಣಿತಾ ಇದ್ದೆ ಚಂದಾಗಿ.
ರೂಪ ರೂಪಕ ತಾಳದು ಕೊಡ್ತಾ ಇದ್ರು, ಕುಣಿತಾ ಇದ್ರು. ಹಾ ಆಗ
ಅದನ್ನು ನಾವು ಜೊತೆಯಾಗಿ ಮತ್ತೆ ಅದರ ಶೃಂಗಾರವೂ ಹಾಗೆ ಬರ್ತಾ ಇತ್ತು.
ಹ್ಮ್ ದುಃಖ ಹಾ
ಕೊನೆಗೆ ಮತ್ತೆ ದುಃಖವೂ ಇದೆ ಅದರಲ್ಲಿ. ಹಾಗೆ ಅದು ಆ ಪ್ರಸಂಗ ಬೆಳಗ್ಗೆ ಹೋಗುವಾಗ ಕಲಾವಿದರು ನೆನಪಿಟ್ಟುಕೊಂಡು ಹೋಗುವ, ಪ್ರೇಕ್ಷಕರು ನೆನಪಿಟ್ಟುಕೊಂಡು ಹೋಗುವಂಥ ಪ್ರಸಂಗ.
ನೆನಪೆ. ನಾನು ನಾನು ಮತ್ತೆ ಕೂಡ ಗೆಜ್ಜೆ ಪೂಜೆ ವಿಚಾರಕ್ಕೆ ಬರುವುದಾದ್ರೆ ತುಳಸಿ ಪಾತ್ರ ಹೇಳಿದ್ರೆ, ತುಳಸಿ ಸಾಯುವಂತ ಸನ್ನಿವೇಶ ಒಂದು ಬರ್ತದ, ಅದರಲ್ಲಿ ಬರ್ತದೆ.
ಹೌದು ಹೌದು ಹೌದು.
ತುಳಸಿ ಸಾಯುವ ಸಂದರ್ಭ ಸಭೆಯವರು ಹೇಗಿದ್ರು?
ಆವಾಗ ಚೂರಿ ಹಾಕಿಕೊಳ್ಳುವ ಹೊತ್ತಿನಲ್ಲಿ ಎಲ್ಲ ತಟಸ್ಥ, ಹಬ್ಬ ಅಂತ ಹೇಳಿ ಶಾ ಹೀಗಾಯ್ತಲ್ಲ ಅಂತ ಹೇಳಿ ಹೇಳುವ ರೀತಿಯಲ್ಲಿ ಆಗ್ತದೆ ಅದು ಜನರಿಗೆ.
ಹ ತಟ ಆ, ರೀತಿಯಲ್ಲಿ ಹೌದು.
ಯಾಕಂದ್ರೆ ಜನರು ಹೌದು ಪೂರಕವಾಗಿತ್ತು, ಜನರಿಗೆ ಅದು ಮನ ಮುಟ್ಟುವ ರೀತಿಯ ಪ್ರಸಂಗ ಆಗಿತ್ತು.
ಪೂರಕವಾದ ಪದ್ಯವೂ ಇತ್ತು ಅದಕ್ಕೆ.
ಮತ್ತೆ ಅದು ಆ ಪಾತ್ರ ಏನಾಗ್ತದೆ ಏನಾಗ್ತದೆ ಕಡೆಗೆ ಸೂಳೆ ಆಗ್ತಾಳೋ ಹಾ ಅಲ್ಲ ಏನಾಗ್ತಾಳೆ ಅಂತ ಹೇಳುವ ಅದು ಕೊನೆಗೆ ಗೊತ್ತಾಗುದೇ ಕೊನೆಗೆ.
ಹೌದು ಹೌದು. ಏನಾಗ್ತದೆ ಹಾ ಹೌದು. ಏನಾಗ್ತದೆ ಕೊನೆಗೂ
ಅದು ಅಷ್ಟರವರೆಗೂ ಬಾಯಿ ಬಿಡ್ಲಿಕ್ಕೆ ಇಲ್ಲ.
ಅದು ಬೆಳಗಿನ ಹೊತ್ತು ಆಗ್ತಿತ್ತ ಅಂತ ಕಾಣ್ತದೆ.
ಐದು ಗಂಟೆ ಐದು ಗಂಟೆಗೆ ಗೆಜ್ಜೆ ಪೂಜೆಯ ಸನ್ನಿವೇಶ ಅಂತ ಲೆಕ್ಕವೇ ಅದು.
ಐದು ಗಂಟೆಯ ಸನ್ನಿವೇಶ ಲೆಕ್ಕ. ಹೌದು.
ಐದು ಕಾಲಕ್ಕೆ ಮಂಗಳ, ಐದು ಮಂಗ ಐದು ಕಾಲಕ್ಕೆ ನನ್ನ ಪಾತ್ರ ಮಂಗಳ, ನನ್ನ ವೇಷ ಮುಗೀತದೆ.
ಮಂಗಳ ಮಂಗಳ ಹೌದು, ಮುಗೀತು.
ಅದು ಮುಗಿದು ನಾನು ಮತ್ತೊಂದು ಪಾತ್ರ ಮಾಡ್ತಾ ಇದ್ದೆ ಕೆಲವು ಸಲ.
ಆ ಯಾ
ಈ ಸಿದ್ದಕಟ್ಟೆ ವಿಶ್ವನಾಥ ಶೆಟ್ಟರು ರಜೆ ಮಾಡಿದರೆ ರಾಮರಾಯನ ಪಾತ್ರ ತೀರ್ಪು ಕೊಡುವಂಥದ್ದು ಒಂದು ಪಾತ್ರ ಇತ್ತು, ಅದನ್ನು ನನ್ನ ಹತ್ರ ಮಾಡಿಸ್ತಾ ಇದ್ರು.
ಹಾ ಹಾ ಪಾತ್ರ ಹೌದು. ಗಡ್ಡೆ ಎಲ್ಲ ಕಟ್ಟಿ ಹೋ ಇಲ್ವಾ?
ಗಡ್ಡೆ ಕಟ್ಟಲಿಕ್ಕಿಲ್ಲ, ಅದಕ್ಕೆ ಒಂದು ಮೀಸೆ ಕಟ್ಟಿಕೊಂಡು ನಾಮ ಹಾಕಿ ದೇವಿ ಕಿರೀಟ ಇಟ್ಟುಕೊಂಡು ಕಚ್ಚೆ ಹಾಕಿ ಕೋಟ ಹಾಕಿಕೊಂಡು ಹೋಗ್ತಾ ಇದ್ರು.
ಮೀಸೆ ಕಟ್ಟಿ ಹೋಗೋದು ಹೋಗ್ತಾ ಇತ್ತು.
ಹೋಗಿ ಕೂತ್ಕೊಳ್ಳು ಅಂದರೆ ಇದನ್ನು ಮುಗಿಸಿ ರಪ್ಪ ಮಾಡಬೇಕು ಮಾತ್ರ ನಾನು ಮಾಡಿಕೊಂಡು ಹೋಗ್ತಾ ಇದ್ದೆ ನಾನು.
ಹೌದೌದು, ಹೋಗ್ತಾ ಇದ್ರೆ.
ಅದು ನಾಗನ
ಆಗ ಕದ್ರಿ ಮೇಳದಲ್ಲಿ ಆ, ಕಲಾವಿದರನ್ನು ನೆನಪಿಸಿಕೊಳ್ಳುವುದಾದ್ರೆ ಯಾರೆಲ್ಲ ಇದ್ರು? ಹ್ಮ್.
ಮಂಕುಡ ಸಂಜೀವ್ ಶೆಟ್ಟರು ಶ್ರೀವೇಶ, ಸಿದ್ದಕಟ್ಟೆ ಕೊರಗದಾಸರು ಶ್ರೀವೇಶ ಅವರು ಸು ಅದರಿಂದ ಮೊದಲು ಇವರು ತೊಡಿಕಾನ ವಿಶ್ವನಾಥ ಗೌಡ್ರು, ತೊಡಿಕಾನ ವಿಶ್ವನಾಥ ಗೌಡ್ರ ಸೂಳೆ ಅನ್ನೋದಂತ ಮಂಜರಿ ಅನ್ನೋದು ಅದು ಫೇಮಸ್.
ಸಂಜೀವ್ ಶೆಟ್ಟರು, ಕೊರಗದಾಸರು, ವಿಶ್ವನಾಥ ಗೌಡರು ಫೇಮಸ್. ಹೌದು,
ಅದರಂತ ಅವರು ಮೊದಲು ಇದೇ ತುಳಸಿ ಪಾತ್ರವನ್ನು ಅವರು ಮಾಡ್ತಾ ಇದ್ದವರು ಇದ್ರು.
ಮಾಡ್ತಾ ಇದ್ರ. ಹಾಂ
ಮನೋಹರ್ ಕುಮಾರ್ರ ಮಳೆಗಾಲದ ತಿರುಗಾಟದಲ್ಲಿ ಮಸಣ ತುಳಸಿ ಅಂತ ಪ್ರಸಂಗ ಆಗ್ತಾ ಇರುವಾಗ ಇದೇ ಇವರು, ನಾನು ಶ್ಯಾಮಲೆ ಮಾಡ್ತಾ ಇದ್ದದ್ದು ಆವಾಗ.
ಹಾಂ ಶ್ಯಾಮಲೆ ಹಾಂ
ಆವಾಗ ಈ ಮನ್ ಇವರು ಮಂಕುಡ ಸಂಜೀವ್ ಶೆಟ್ಟರು ಮಾಡ್ತಿದ್ದ ತಾಯಿಯ ಪಾತ್ರವನ್ನು ನಾನು ಮಾಡ್ತಾ ಇದ್ದೆ. ನಾನು ಮಾಡಿದ ತುಳಸಿಯ ಪಾತ್ರವನ್ನು ಆವಾಗ ವಿಶ್ವನಾಥ ಗೌಡರು ಮಾಡ್ತಾ ಇದ್ರು.
ಮಾಡ್ತಾ ಇದ್ರು, ಬೇರೆ ಮಾಡ್ತಾ ಇದ್ರು.
ಮಂಜರಿಯನ್ನು ಯಾರೋ ಬೇರೆ ಮಾಡ್ತಾ ಇದ್ರು, ನನಗೆ ಯಾವುದು ನೆನಪಾಗ್ತಾ ಇಲ್ಲ ಈಗ.
ಸರಿ,
ಹಾಗೆ ಅದರ ನಂತರ ತಿರ್ಗಾ ಮುರ್ಗ ಮಾಡಿ ಹಾಗೆ ಕೊಟ್ಟರು ನಮಗೆ.
ಕೊಡು
ನನ್ನ ನನ್ನ ತುಳಸಿಯ ಪಾತ್ರದಿಂದ ನಾನು ಕಾಣುವ ಹಾಗೆ ಆಯಿತು ರಂಗದಲ್ಲಿ.
ಕಾಣುವ ಹಾಗಾಯ್ತು. ಆ ಕದ್ರಿ ಮೇಳದಲ್ಲಿ ಎಷ್ಟು ವರ್ಷ ತಿರುಗಾಟ ಮಾಡಿದ್ರಿ?
ಆಮೇಲೆ ನಾಲ್ಕು ವರ್ಷಗಳ ತಿರುಗಾಟ ಮಾಡಿ, ಹೌದು.
ನಾಲ್ಕು ವರ್ಷ ಕದ್ರಿ ಮಾಡಿದ್ರಿ.
ಕಾ ಅದೇ ಧರ್ಮಚಾವಡಿ, ಮತ್ತು ಕಾಡಕಾಳಿಂಗ, ಆಮೇಲೆ ಮತ್ತೊಂದು ಮತ್ತೊಂದು ಎಂಥದೊಂದು ಪ್ರಸಂಗ ಇತ್ತು ಅಂತ.
ತದನಂತರ ಹಾಂ ಹೌದು,
ಹಾಗೆ ಸಿದ್ದಕಟ್ಟೆ ವಿಶ್ವನಾಥ ಶೆಟ್ಟರು ಬರೆದ ಪ್ರಸಂಗ ಒಂದು. ಅದರ ನಂತರ ನನಗೆ ಅಲ್ಲಿ ಆಮೇಲೆ ತೊಡಕಾಯ್ತು ಸ್ವಲ್ಪ ಅಲ್ಲಿ.
ಹಾಂ ಹೌದೌದು.
ನಾನು ಆ ಮೇಳವನ್ನು ಅಲ್ಲಿ ಬಿಡುವಂಥ ಪ್ರಸಂಗ ಬಂತು. ಅದೇ ಸಂದರ್ಭದಲ್ಲಿ ಸುರತ್ಕಲ್ಲಿಗೆ ಹೋಗಬೇಕಾದ್ದು ನನಗೆ.
ಸುರತ್ಕಲ್ ಮೇಳದಲ್ಲಿ, ಆ, ಸುರತ್ಕಲ್ ಮೇಳದಲ್ಲಿ ಒಳ್ಳೆಯ ಕಲಾವಿದರ ಸೆಟ್ ಇತ್ತು, ಅದು ಕೂಡ ಪ್ರಸಿದ್ಧಿಯನ್ನು ಪಡೆದಿದ್ದಂಥ ಸೆಟ್.
ನಂತರ ಸುರತ್ಕಲ್ ಮೇಳಕ್ಕೆ ಹೋದೆ. ಹೌದು, ಆವಾಗ ಪೂಕಳದವರು ನಳದಮಯಂತಿ ಪ್ರಸಂಗ, ನಳ ಮಾಡ್ತಿದ್ದವರು ಪೂಕಳದವರು, ಶನಿ ಮಾಡ್ತಾ ಇದ್ದವರು ಇವರು ನಮ್ಮ ಗುಡಿಗಾರರು, ಜನಾರ್ದನ ಗುಡಿಗಾರರು, ಹೌದು, ಪ್ರಕಾಶ್ ಚಂದ್ರ ಬಾಯರ್ರು, ಆಮೇಲೆ ಎಂ ಕೆ ರಮೇಶ್ ಆಚಾರ್ಯರು ಎಲ್ಲ ಇದ್ದ ಸೆಟ್ಟದು.
ಹಾಂ ಹೌದೌದು. ಹಾಂ ಜನಾರ್ದನ ಹುಡುಗರ ಬಾಯಾರು,
ನನಗೆ ಒಂದು ಸ್ವಲ್ಪ ನಾಲಿಗೆ ಮಗಚುವ ಹಾಗೆ ಸರಿಯಾದ ಕನ್ನಡದ ಮ ಪೌರಾಣಿಕ ಪ್ರಸಂಗದ ಪ್ರಸಂಗದಲ್ಲಿ ಪಾತ್ರ ಮಾಡಿ ನಾಲಿಗೆ ಮಗುಚುವ ಹಾಗೆ ಮಾಡಿದವರೇ ರಮೇಶ್ ಆಚಾರ್ಯರು.
ರಮೇಶ್ ಆಚಾರ್ಯರು
ರಮೇಶ್ ಆಚಾರ್ಯರ ಒಡನಾಟವನ್ನು ನಾನು, ಅವರು ನಮಗೆ ಗುರು ಸಮಾನ ಅಂತ ಆ ಆ ಭಾವದಲ್ಲಿ ನಾನು ಆವಾಗ ನೋಡಿದ್ದೇನೆ.
ನೋಡಿದ್ರೆ
ಯಾಕಂದರೆ ನನಗೆಲ್ಲ ವಿ ಒಂದು ಪಾತ್ರದ ಬಗ್ಗೆ ನಳ ದಮಯಂತಿಯಲ್ಲಿ ನಳ ದಮಯಂತಿಯ ಪಾತ್ರವನ್ನು ಹೇಳಿಕೊಟ್ಟವರೇ ಅವರು. ಆಮೇಲೆ ಪೂಕಳದವರು ನನಗೆ ಜೊತೆ ಸಿಕ್ಕಿದರು.
ಜೊತೆ
ನಳ ದಮಯಂತಿ ನಮ್ಮ ಒಂದು ಸಂಭಾಷಣೆ, ನೀನೇ ದಮಯಂತಿ ಎಂಬ ಮೋಹನಾಂಗಿ ಅಂತ ಹೇಳುವಲ್ಲಿ ಅಲ್ಲಿ ಅಲ್ಲಿ ನೀನೇ ಕಲಿಸಿದ ಜಾಣ ನುಡಿಗಳ ಅದ ಅದೆಲ್ಲ ಆ ಪದ್ಯಗಳೆಲ್ಲ ಎಲ್ಲ ಜೊತೆಗೆ ಸಂಭಾಷಣೆ ಎಲ್ಲ ಹೇಳಿಕೊಟ್ಟು ಚಂದ ನನಗೆ ಒಂದು ಒಡನಾಟ ಸಿಕ್ಕಿತು ಸಿಕ್ಕಿತು.
ಸಂಭಾಷಣೆ. ಹ್ಮ್. ಪದ್ಯ ಇದು. ಒಡನಾಟ ಅನ್ನುವಂಥದ್ದು ಸಿಕ್ಕಿತ್ತು. ಸುರತ್ಕಲ್ ಮೇಳ ಎಷ್ಟು ವರ್ಷ? ಸುರತ್ಕಲ್ ಮೇಳ ಒಂದೇ ವರ್ಷ ತಿರುಗಾಟ ಮಾಡಿ.
ಒಂದೇ ವರ್ಷ ತಿರುಗಾಟ ಮಾಡಿದೆ. ಅದೇ ವರ್ಷ ನನ್ನ ಮತ್ತೊಂದು ತಂಗಿಯ ಮದುವೆ ಬಂದು ದುಡ್ಡಿನ ಅಭಾವ ಬಂದು ನಾನು ಅಲ್ಲಿ ಮೇಳ ಬಿಡುವಂಥ ಪರಿಸ್ಥಿತಿ ಬಂತು.
ಮದುವೆ. ಹೌದು.
ಬಿಟ್ಟು ನಾನು ಮಧೂರು ಮೇಳಕ್ಕೆ ಹೋಗುವ ಅನ್ನೋ ಸಂದರ್ಭ ಬಂತು.
ಆ.
ಇದೇ ಇದರಲ್ಲಿ ನಾನು ಕದ್ರಿ ಮೇಳದಲ್ಲಿ ಆವಾಗ ನನಗೆ ನೂರು ರೂಪಾಯಿ ಸಂಬಳ ನೂರು ರೂಪಾಯಿ ಸಂಬಳ ಆಗಿತ್ತು.
ನೂರು ಆ ಹೌದು. ಆ.
ಆನಂತರ ನನಗೆ ಅದೇ ನೂರ ನನಗೆ ನೂರು ರೂಪಾಯಿ ಸಂಬಳ ಅಲ್ಲ, ಮತ್ತೆ ಮತ್ತೆ ಇದಕ್ಕೆ ಸು ಯಾವಾಗ ಸುರತ್ಕಲ್ ಮೇಳಕ್ಕೆ ಹೋಗುವಾಗ ನನಗೆ ನಿಘಂಟಾದ್ದು ಹನ್ನೆರಡು ಸಾವಿರ ಸಂಬಳ ಇಡೀ ತಿರುಗಾಟಕ್ಕೆ.
ಸಂಬಳ ತಿರುಗಾಟಕ್ಕೆ, ಹೌದು.
ಹನ್ನೆರಡು ಸಾವಿರ ರೂಪಾಯಿ
ಆಗಿನ ಕಾಲಕ್ಕೆ ಅದೊಂದು ಒಳ್ಳೆಯ ಮೊತ್ತವೇ ಅಂತ.
ಒಳ್ಳೆ ಮೊತ್ತಪ್ಪ.
ಹಾ.
ಹನ್ನೆರಡು ಸಾವಿರ ಕೊಡ್ತೇನೆ ಅಂತ ನಾನು ಹೇಳಿದೆ. ನನಗೆ ಸ್ವಲ್ಪ ದುಡ್ಡಿನ ಅಡಚಣೆ ಉಂಟು, ನೀನು ಒಳ್ಳೆ ವೇಷ ಅಂತ ನನಗೆ ಅನ್ನಿಸಿದರೆ ನಾನು ಹದಿಮೂರು ಸಾವಿರ ಕೊಡ್ತೇನೆ ನಿನಗೆ ಅಂತ ಹೇಳಿದರು ಕೂಡಲೇ ವರದರಾಜ್ ಪೈಗಳು.
ಹ್ಮ್. ಹಾ. ವರದರಾಜ್.
ಸರಿ ಆದೀತು ಅಂತ ಒಪ್ಪಿಕೊಂಡೆ.
ಹಾ.
ಒಪ್ಪಿಕೊಂಡು ಸಂತೋಷದಲ್ಲಿ ತಿರುಗಾಟ ಮಾಡಿದೆ. ತಿರುಗಾಟ ಯಶಸ್ವಿ ಆಯಿತು. ಅವರಿಗೆ ಸಂತೋಷ ಆಯಿತು. ಸಂತೋಷ ಆಗಿ ನನಗೆ ಹದಿಮೂರು ಸಾವಿರ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಯಾವ ಯಜಮಾನನು ನಿಘಂಟು ಮಾಡಿದ ಸಂಬಳಕ್ಕಿಂತ ಒಂದು ಸಾವಿರ ಹೆಚ್ಚಿಗೆ ಕೊಡುವುದು ಖಂಡಿತ ಇಲ್ಲ, ಇದು ಖಂಡಿತ ನಾನು ಮನಪೂರ್ವಕವಾಗಿ ಹೇಳ್ತೇನೆ.
ಕಡೆ ಇಲ್ಲ ಇಲ್ಲ. ಹೌದು ಹೌದು ಹೌದು.
ಆದರೆ ಇವರು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ನಾನು ಅದರ ಆ ಮಟ್ಟಿಗೆ ನಾನು ಅವರಿಗೆ ಕೈ ಮುಗಿಲೇಬೇಕು.
ಕೈ ಮೇಳ ಇದು ಮಧೂರು ಮೇಳದಲ್ಲಿ, ಅಲ್ಲಿ ಸುರತ್ಕಲ್ ಮೇಳದಲ್ಲಿ ಮಧೂರು ಮೇಳಕ್ಕೆ ಬಂತು.
ವರದರಾಜ ಪೈಗಳು ಮದು ಅಲ್ಲ, ಸುರತ್ಕಲ್ ಮೇಳದಲ್ಲಿ. ಮತ್ತೆ ಅಲ್ಲಿಂದ ಮಧೂರು ಮೇಳಕ್ಕೆ. ಮಧೂರು ಮೇಳ ಡಿ ಮನೋಹರ್ ಕುಮಾರರು, ರಾಧಾಕೃಷ್ಣ ನಾವುಡ್ರು ಮತ್ತು ಕುಂಬ್ಳೆ ಗೋಪಾಲ ಅಂತೇಳಿ ಮೂರು ಜನ ಟೈ ಒಬ್ಬರು ಟೈಲರ್ ಆಗಿದ್ದವರು, ಮೂರು ಜನ ಸೇರಿಕೊಂಡು ಒಂದು ಮೇಳವನ್ನು ತಯಾರು ಮಾಡಿದರು.
ನಾವು ಗೋ ಹೌದು. ಮೇಳ ಹ್ಮ್.
ಅಲ್ಲಿ ಮಣ್ಣದ ಮಾಣಿಕ್ಯ ಅಂತ ಒಂದು ಪ್ರಸಂಗ ಒಳ್ಳೆ ಹಿಟ್ಟಾಯಿತು ಆ ವರ್ಷ.
ಪ್ರಸಂಗ ಹಿಟ್ಟಾಯ್ತು.
ಯಾಕಂದರೆ ನಮ್ಮದು ನನ್ನದು ಮನೋಹರ್ ಕುಮಾರರಂದು ಸಾಧಾರಣ ಎರಡು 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 ಕಾಲು ಗಂಟೆಗೆ ಪ್ರವೇಶ ಆಗುದು.
ಹಾಂ.
ನಮ್ಮದೊಂದು ಜೊತೆಯ ಒಂದು ಸನ್ನಿವೇಶ ಒಂದು ಗಂಟೆ ನಾವು ಕುಣಿತಾ ಇದ್ದೆವು.
ಆಲ್ರೆಡಿ ನಿಮಗೆ ಕದ್ರಿ ಮೇಳದಲ್ಲಿ ಒಡನಾಟ ಇತ್ತು.
ಒಡನಾಟ ಇತ್ತು. ಆಮೇಲೆ ಅಲ್ಲಿ ಸೆಟ್ಟಿಂಗ್ ಆಗಿ ಅಲ್ಲಿ ಸೆಟ್ಟಿಂಗಿನಲ್ಲಿ ಮಣ್ಣದ ಮಾಣಿಕ್ಯದ ಒಂದು ಪ್ರಸಂಗದಲ್ಲಿ ನಮ್ಮದು ಆ ಸನ್ನಿವೇಶವನ್ನು ನೋಡಲಿಕ್ಕೆ ಅಂತಲೇ ಪ್ರೇಕ್ಷಕರು ಅದು ನೋಡಿ ಆದ ಕೂಡಲೇ ಬೈಕ್ ಸ್ಟಾರ್ಟ್ ಆಗುದೇನು, ಗಾಡಿಗಳು ಹೋಗುದೇನು, ಎಲ್ಲ ಹೋಗುತ್ತಾ ಹೌದಾ ಹಾಗೆ ಆ ರೀತಿ ಆ ರೀತಿ ಹೋಗ್ತಾ ಇದ್ದ ಕಾಲ ಅದು.
ಸೆಟ್ಟಿಂಗ್ ಪ್ರೇಕ್ಷಕರು, ಹೌದು. ಹೌದು. ಈಗ ಮಹಿಷವಧೆ ಆಗಿ ಹೋದಾಗ.
ಆ ಅಂತ ಅಂತ ಬೆಳಗಿನವರೆಗೆ ಪ್ರೇಕ್ಷಕರು ಇರ್ತಿದ್ರು.
ಹೌದು. ಇದ್ ಇರ್ತಿದ್ರು. ಹಾ.
ಆದರೆ ನನ್ನನ್ನು ಮಣ್ಣದ ಮಾಣಿಕ್ಯ ಒಂದೊಳ್ಳೆ
ಅಂದ್ರೆ ಯಾಕೆ ಬರ್ತಿದ್ರು ಅಂತ ಕೇಳಿದ್ರೆ, ಇಲ್ಲಿ ಗೆಜ್ಜೆ ಪೂಜೆಯಲ್ಲಿ ತುಳಸಿ ಇದ್ದ ಅದೊಂದು ಹೆಸರು ಕೊಟ್ಟಿತ್ತ ಗೊತ್ತಿತ್ತು, ಜೊತೆ ನೋಡ್ಲಿಕ್ಕೆ ಬರ್ತಾ ಇದ್ರು.
ಒಂದು ಕೊಟ್ಟಿತ್ತು. ಅದನ್ನು ಅದು ನಮ್ಮ ಒಂದು ಜೊತೆ ಜೊತೆ ನೋಡಲಿಕ್ಕೆ ಅಂತ. ಮತ್ತೆ ಆ ಪ್ರಸಂಗವು ಹಾಗೆ ಇತ್ತು ಮಣ್ಣದ ಮಾಣಿಕ್ಯ.
ಹಾಗೆ ಇತ್ತು. ಹ್ಮ್.
ಮತ್ತೆ ಮತ್ತಿನ ವರ್ಷ ಕ ಇದು ಪೂಜೆ ತತ್ವ ಅಲ್ಲ, ತುಳಸಿ ಪೂಜೆ ಪೂಜೆದ ತುಳಸಿ ಪೂಜೆದ ತುಳಸಿ ಅಂತ ಅಲ್ಲ, ಮಧುರ ಮೇಳದಲ್ಲಿ ಪೂಜೆ ತುಳಸಿ ಗೆಜ್ಜೆ ಪೂಜೆಯ ಮುಂದಿನ ಭಾಗ ಅಂತ ಒಂದು ಹಾಗೆ ಅಂತ ಒಂದು ನನಗೆ ಹೆಸರು ಹೆಸರು ಸ್ವಲ್ಪ ಎಡವಟ್ಟಾಗ್ತದೆ, ತೊಂದರೆ ಇಲ್ಲ.
ಹೌದು, ಮಧೂರು ಮುಂದಿನ ಭಾಗ ಅಂತ ಹೌದು ಹೌದು. ಹಾಂ
ಅಂತೂ ಅದರಲ್ಲಿ ಅಲ್ಲಿಯೂ ಹಾಗೆ, ಅಲ್ಲಿ ನನ್ನನ್ನು ಸ್ವಲ್ಪ ಮನೋಹರ್ ಕುಮಾರರು ಇವ ಇನ್ನು ಹೆಚ್ಚು ಮೆರೀಬಾರ್ದು, ಇವನನ್ನು ಸ್ವಲ್ಪ ತಗ್ಗು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟರೋ ಏನೋ ಗೊತ್ತಿಲ್ಲ. ಅಂತೂ ನನ್ನಿಂದ ಮೊದಲ ಮಲ್ಲಿಗೆಯ ಪಾತ್ರವನ್ನು, ಒಳ್ಳೆಯ ಪಾತ್ರವನ್ನು, ತುಂಬ ಕುಣಿಲಿಕ್ಕಿದ್ದ ಕೆಲಸ ಇದ್ದ ರಾತ್ರಿ ತುಂಬ ಬೆಳಗುವರೆಗೆ ಇರುವ ಪಾತ್ರವನ್ನು ಕೆದಿಲ ಜಯರಾಮ್ ಭಟ್ರಿಗೆ ಅವಕಾಶ ಕೊಟ್ಟದ್ರಲ್ಲಿ ನನಗೇನು ಬೇಸರ ಇಲ್ಲ.
ಹ್ಮ್. ಹೌದು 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 ಹೌದು
ಯಾಕಂದರೆ ಅವರು ಕಾಣಿಸಿಕೊಳ್ಬೇಕಲ್ಲ, ಪ್ರತಿಯೊಬ್ಬ ಕಲಾವಿದನು ಕಾಣಿಸಿಕೊಳ್ಬೇಕು ಅಂತಲೇ ಇರುವುದು ಎಲ್ಲರಿಗೂ ಕೂಡ.
ಹೌದು ಹೌದು.
ಹಾಗೆ ಅವ್ರಿಗೆ ಕೊಟ್ಟರು. ಆದರೆ ನನಗೆ ಒಂದು ಕಾಡ ಬೇಡತಿಯ ಒಂದು ಪಾತ್ರವನ್ನು ಕೊಟ್ಟರು.
ಹಾಂ ಹಾಂ.
ಈ ಕಡಬ ರಾಮಚಂದ್ರ ರೈಗಳು ಮತ್ತು ಕಾಂಚನ ಸಂಜೀವ ರೈಗಳು ಮತ್ತು ಬೇ ರಾಧಾಕೃಷ್ಣ ನಾವಡ್ರು, ಇವರಲ್ಲಿ ನಾವೆಲ್ಲ ಒಂದು ಒಟ್ಟು ಕೂಡಿಕೊಂಡು ಈ ಪಾತ್ರವನ್ನು ಮೆರೆಸಬೇಕು ಅಂತ ಒಂದು ಹಠಪಟ್ಟು ಹಠ ತೊಟ್ಟು ಅದರಲ್ಲಿ ಏನಾಯಿತು, ಆ ಪಾತ್ರ ಈ ಕಾಡ ಬೇಡತಿಯ ಪ್ರವೇಶಕ್ಕೆ ಹಾಗೆ ಒಂದು ಪದ್ಯ ಹೊಯ್ಯರ ಹೊಯ್ಯ ಅಂತೇಳಿ ಒಂದು ಇಲ್ಲಿಂದ ಹಿಂದಿನಿಂದ ಒಂದು ಕೂಗಿ ಮತ್ತೆ ರಂಗಪ್ರವೇಶ ಆಗುವುದು ನನ್ನದು.
ಆ ಪದ್ ಆಗುದಾ ನೃತ್ಯ ಬೇಡ ಅಂತ.
ಅದು ಬೇಡ ನೃತ್ಯದಲ್ಲಿ ನನ್ನದು, ನನಗೆ ಸ್ವಲ್ಪ ಭರತನಾಟ್ಯ ಅಭ್ಯಾಸ ಇದ್ದ ಕಾರಣ ಬೇಡ ನೃತ್ಯವನ್ನು ನಾನು ಅಲ್ಲಿಗೆ ಅದನ್ನು ಸೇರಿಸಿಕೊಂಡೆ.
ಹೌದು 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 ಹೌದು.
ಸೇರಿಸಿ ಕುಣಿದು ಅದರಲ್ಲಿ ಅದಕ್ಕೆ ಸ್ವಲ್ಪ ಚಳ್ಳು ಪಾತ್ರ, ಅದು ಅಂದರೆ ಚೆಲ್ಲು ಪಾತ್ರ, ಅಂದರೆ ಜಳ್ಳಲ್ಲ, ಚೆಲ್ಲು ಪಾತ್ರ.
ಹಾಂ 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 ಹೌದು, ಚಲ್ಲು ಪಾತ್ರ, ಹೌದು.
ಅಂದರೆ ಆ ರೀತಿ ಅದನ್ನು ಮಾಡಿ ನಾನು ರಾಜಕುಮಾರನೊಂದಿಗೆ ಲವ್ ಮಾಡುವಂಥ ಸನ್ನಿವೇಶ ಬರುವಂಥ ಹೊತ್ತಿಗೆ ಅದನ್ನು ತಯಾರು ಮಾಡಿ ಕಳಿಸುವುದು ಅಲ್ಲಿಗೆ.
ಹಾಂ ಹಾಂ.
ಅದು ಹೋಗುವಾಗ ಅಯ್ಯ ಉಳ್ಳಯ್ಯ ಅಂತ ಈ ರೀತಿಯ ಒಂದು ಎಲ್ಲ ಶೃಂಗಾರ ಇದನ್ನು ತೇರಿಸಿ, ಏನನೊಂಜಿ ಮುರಾಣಿ ಮಲ್ಪುಲೆ, ಏನನೊಂಜಿ ಮುರಾಣಿ ಮಲ್ಪುಲೆ, ಮಹಾರಾಣಿ ಮಲ್ಪುಲೆ ಅಂತ ಹೇಳಿದಾನೆ.
ಹೌದು ಹೌದು ಹೌದು. ಹ್ಞೂ ಮಹಾರಾಣಿ ಮಹಾರಾಣಿ ಹೌದು.
ಮುರಾಣಿ ಏ ಎಂಚಿನ ಪನ್ಪೆ ಮುರಾಣಿ ಅತ್ತವು ಮಹಾರಾಣಿ, ಅವೇ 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 ರಾಣಿ ಅಂತೇಳಿ ಈ ರೀತಿ ಮಾತಾಡಿಕೊಂಡು ನಾವು ಚಂದ ಮಾಡಿಕೊಂಡು ಸಂಭಾಷಣೆ ಸೆಟ್ಟಿಂಗ್ ಮಾಡಿಕೊಂಡು ಅದರಲ್ಲಿ ನಾನು ಮೆರೆದೆ ಅಲ್ಲಿ ಕೂಡ.
ಹಾಂ ಹೌದು. ಹಾಂ ಮೆ ಅಲ್ಲಿ ಸೋಲಿಲ್ಲ, ಹೌದು.
ಆದರೂ ನಾನು ಸೋಲಿಲ್ಲ, ಬೀಳಲಿಲ್ಲ. ಅದನ್ನು ಬೆಳಗ್ಗೆ ಹೋಗುವಾಗ ಜನರು ನೆನಪಿಸಿಕೊಂಡು ಹೋಗುವಾರೆ, ಎಲ್ಲ ಜನರ ಬಾಯಲ್ಲಿ ಮುರಾಣಿ ಮುರಾಣಿ ಮಲ್ಪುಲೆ ಮುರಾಣಿ ಮಲ್ಪುಲೆ ಅಂತ ಹೇಳಿಕೊಂಡು ಸಭೆ ಹೇಳಿಕೊಂಡು ಹೋಗುವುದು ಎಲ್ಲ ಇತ್ತು.
ನೆನಪಿಸಿಕೊಂಡು ಹೋಗು. ಹೌದು ಹೌದು.
ಆ ಪ್ರೇಕ್ಷಕರು ಮಧುರ ಮೇಳ,
ಹಾಗೆ ಮಧುರು ಮೇಳ, ಅನಂತ ನಂತರ ಮಧುರು ಮೇಳದ ತಿರ್ಗ
ಮಧೂರು ಮೇಳದಿಂದ ಆದ ಮೇಲೆ ನಂದು ಈ ಬ್ರಹ್ಮಾವರದಲ್ಲಿ ಒಂದು ಅದುವೇ ಪ್ರಸಂಗ ಆಯಿತು ಕನ್ನಡದಲ್ಲಿ.
ಕನ್ನಡದಲ್ಲಿ.
ಆವಾಗ ಈ ಶಿರಸಿ ಮೇಳದ ಯಜಮಾನರು ಅಲ್ಲಿಗೆ ಆಟ ನೋಡಲಿಕ್ಕೆ ಬಂದಿದ್ದರು.
ಹಾಂ
ಆ ಕಲಾವಿದನನ್ನು ನಮ್ಮ ಮೇಳಕ್ಕೆ ಕರೆದ್ರೆ ಏನು ಅಂತ ಹೇಳಿಕೊಂಡು ಅವರು ಬಂದು ನನ್ನನ್ನು ಅಲ್ಲಿ ಮಾತಾಡಿಸಿದರು.
ಹ್ಞೂ ಹ್ಞೂ
ಮಾತಾಡಿಸಿದಾಗ ನಾನು ಈಗ ಏನು ಹೇಳುವುದಿಲ್ಲ, ನನಗೆ ಬಡಗಿನ ಅಭ್ಯಾಸವೂ ಇಲ್ಲ, ನಾನು ತೆಂಕಿನಲ್ಲಿ ತಿರುಗಾಟ ಮಾಡಿದವ, ಬಡಗು ಗೊತ್ತಿಲ್ಲದ ಕಾರಣ ನಾನು ಹೇಗೆ ತಿರುಗಾಟ ಮಾಡಲಿ ನಿಮ್ಮಲ್ಲಿ ಅಂತ ಒಂದು ಪ್ರಶ್ನೆ ಮಾಡಿ ಅದನ್ನು ಅಲ್ಲಿಗೆ ನಿಲ್ಲಿಸಿದೆ.
ಹಾಂ
ಆದರೂ ಅವರು ಬಿಡಲಿಲ್ಲ. ಮಳೆಗಾಲದಲ್ಲಿ ಬಂದರು ನನ್ನ ಅಲ್ಲಿಗೆ ಮನೆಗೆ.
ಹಾಂ
ಮನೆಗೆ ಬಂದು ಆವಾಗ ಶಿರಿಯಾರ ಮುದ್ದಣ್ಣ ಶೆಟ್ಟರು ವಕೀಲರೊಬ್ಬರು, ಅವರು ಮತ್ತು ಭಾಗವತರುಗಳು ಎಲ್ಲ ಬಂದು ನನ್ನನ್ನು ಮಾತಾಡಿಸಿ ಮೇಳಕ್ಕೆ ಬರಬೇಕು ಅಂತ ಎಂ ಎ ನಾಯಕರು ಮತ್ತು ಉಪ್ಪುಂದ ನಾಗೇಂದ್ರ, ಅನಂತ ನಿಟ್ಟೂರು ಅನಂತ ಹೆಗಡೆ, ಗೋಡೆ ನಾರಾಯಣ ಹೆಗಡೆ, ಆಮೇಲೆ ಕೆಪ್ಪೆಕೆರೆ ಮಹಾದೇವ ಹೆಗಡೆಯವರು, ಆಮೇಲೆ ತೋಟಿ ಮನೆ ಗಣಪತಿ ಹೆಗಡೆಯವರು, ಆಮೇಲೆ ತಂಡಿಮನೆ ಗಣ ಶ್ರೀಪಾದ ಹೆಗಡೆಯವರು, ಇವರೆಲ್ಲ ಕಲಾವಿದರು.
ವಕೀಲ್. ಹ್ಞೂ ಕೆಲವು
ಹೌದು, ಆ ಹೊತ್ತಿಗೆ ನಾಗೇಂದ್ರ ಉಪ್ ಉಪ್ಪುಂದ ಇವರೆಲ್ಲ ಸಿಕ್ಕಿ ನನಗೇನಾಯಿತು, ಹಗಲು ನನ್ನನ್ನು ಕುಣಿಸುವುದು, ರಾತ್ರಿ ನನ್ನನ್ನು ಪ್ರದರ್ಶನಗೊಳಿಸುವುದು, ಈ ರೀತಿ.
ಒಪ್ಪಂದ ಗೊಳಿಸುವುದು
ಆಮೇಲೆ ಮದ್ಲೆಗಾರರು ಇವರು ಶಂಕರ ಭಾಗವತರು, ಇವರು ಗಾಣಿಗರು, ಭಾಗವತರು ಹೆರಂಜಾಲು ಹೆರಂಜಾಲು ಗಾಣಿಗರು, ಅವರು ಕೂಡ ಹಾಗೆ ನನ್ನನ್ನು ಹಗಲಿಡೀ ಕುಣಿಸುವುದು, ಮಧ್ಯಾಹ್ನವರೆಗೆ ಕುಣಿಸುವುದು.
ಶಂಕ ಗಣ ಹೆರಂಜ ಅಂದ್ರೆ ಬಡಗು ಅಂತ ಹೇಳಿದ್ರೆ ಸ್ವಲ್ಪ ನಾಟ್ಯದ ಬದಲಾವಣೆ ಇರ್ತದೆ ತಾಳಗಳದ್ದೆಲ್ಲ ಅಂತ ಹೇಳಿ ಸ್ವಲ್ಪ ಮು ಹಾ ಚಾಲು ಕುಣಿತ, ಹೌದೌದು.
ನಾಟ್ಯದ ಅಂದರೆ ಅಲ್ಲಿ ಬಿಡ್ತಿಗೆ ಮುಕ್ತಾಯ ಅಂತ ಇಲ್ಲ, ಅಲ್ಲಿ ಚಾಲು ಕುಣಿತ ಅಂತ ಇರೋದು. ಹೌದು, ಆ ರೀತಿ ಅದೊಂದು ಎತ್ತುಗಡಿ ಮಾಡೋದು, ಅಲ್ಲಿಂದ ಚಾಲು ಕುಣಿಸುವುದು.
ಇರ್ತದೆ. ಮತ್ತೆ ಮೂರು ಮುಕ್ತಾಯದಲ್ಲಿ ಅಲ್ಲಿ ನಾಲ್ಕು ಮುಕ್ತಾಯ, ಆ ರೀತಿಯ ಬದಲಾವಣೆಗಳು ಬರ್ತದೇನೋ ಮಾತ್ರ.
ಹೌದು, ಮತ್ತೆ ಮುಕ್ತಾಯ ಅಂತ ಮಾತ್ರ ಇರೋದು ಕೊನೆಗೆ ಕೊನೆಗೆ ಚಾಲು ಆಗಿ ಮುಕ್ತಾಯ, ಬಿಡ್ತಿಗೆ ಅಂತ ಇಲ್ಲ ಅಲ್ಲಿ ಒಂದು, ಅದೊಂದು ಇಲ್ಲ.
ಹೌದೌದು ಹೌದೌದು ಮುಕ್ತ ಹೌದೌದು ಹೌದೌದು
ಹಾಗೆ ಆ ರೀತಿಯ ಒಂದು ಕುಣಿತಗಳು ನನಗೆ ಅಲ್ಲಿ ಅಭ್ಯಾಸ ಆಯಿತು.
ಅಭ್ಯಾಸ ಆಯ್ತು. ಹೌದು.
ಅಭ್ಯಾಸ ಆಗಿ ನಾನು ಅಲ್ಲಿಯೂ ನನ್ನದು ಪ್ರಸಂಗ ಅದೇ ಶ್ವೇತಪಂಚಕ ಅಂತ ಈ ತಾರನಾಥ ಬಲ್ಲೆಯರು ಬರೆದಂಥ ಪ್ರಸಂಗ ಅಲ್ಲಿಗೆ ಶ್ವೇತಪಂಚಕ, ಪರಕೆದ ಪಿಂಗಾರ ಅಂತ ಇಲ್ಲಿ ತುಳುವಿನಲ್ಲಿ ಆಗ್ತಾ ಇತ್ತದು, ಅದು ಅಲ್ಲಿಗೆ ಶ್ವೇತಪಂಚಕ ಆಗಿ ಅಲ್ಲಿಗೆ ಬಂತು.
ಪಿಂಗ ತುಳು ಅಂತ ಹೌದೌದು.
ಅಲ್ಲಿ ಅದೇ ವರ್ಷ ನಾನು ಮೆರೆದೆ ಶ್ವೇತಪಂಚಕ.
ಹಾಂ ಹಾಂ
ಅದರಲ್ಲಿ ಒಂದು ಧನ್ಯ ಅಂತ ಒಂದು ಪಾತ್ರ, ಸ್ತ್ರೀವೇಷ.
ಹಾಂ ಶ್ರೀ ವಿಶ್ವ
ಅದಕ್ಕೆ ಆರಂಭದಲ್ಲಿ ಪ್ರಸಂಗ ಹೋಗಿ ಪ್ರವೇಶ ಆದ ಕೂಡಲೇ ನಾನೇ ಧನ್ಯಳು ಅಂತ ಹೇಳಿ ಅಲ್ಲಿ ಅರ್ಥ ಹೆಸರನ್ನು ಕೊಟ್ಟ ಹಾಗಾಯಿತು, ಅದೇ ಧನ್ಯತಾ ಭಾವವನ್ನು ತೋರಿಸಿದಾಗಾಯಿತು, ಮೇಳದ ಬಗ್ಗೆ ಒಂದು ಧನ್ಯತೆಯನ್ನು ತೋರಿಸಿದ ಹಾಗಾಯ್ತು, ನಾನೇ ಧನ್ಯಳು ಅಂತ ಹೇಳಿ.
ಹಾಂ ಧನ್ಯ ಹೌದು. ಅದು ಎರಡೆರಡು ಅರ್ಥ ಬರ್ತದೆ. ಹಾಂ ಹಾಂ ಹೌದು, ಭಾವವು ಬರ್ತದೆ. ಹೌದು ಹೌದು. ಧನ್ಯತೆ ಅನ್ನುವಂಥದ್ದು ತೋರಿಸಿ. ಹಾಂ ಸ
ಅದು ಏನು ಅಂತ ಹೇಳಿದರೆ, ಎರಡು ಪುಂಡುವೇಷಗಳನ್ನು ಹಿಡಿಸಿ ಹಾಕುವಂಥ ಒಂದು ಪಾತ್ರ ನನ್ನದು.
ಹಾಂ ಹಾಂ
ಅದರಲ್ಲಿ ಒಬ್ಬ ಖಳನಾಯಕ ಈ ಹುಡುಗಿಯನ್ನು ಅಲ್ಲಿಗೆ ಕಳುಹಿಸಿಕೊಡುವುದು, ಅವರನ್ನು ಅವರ ಮನದ ಮನಸ್ಸನ್ನು ವಿಭಜನೆಗೊಳಿಸಲಿಕ್ಕೆ.
ವಿಭಜನೆಗೊಳಿಸಿ.
ಅಂದರೆ ಇವಳು ಅವನನ್ನೂ ಲವ್ ಮಾಡುವುದು, ಇವಳನ್ನು ನನಗೆ ಅವನನ್ನು ನೀನು ಇದು ಮಾಡಿದ್ರೆ ನಾನು ಹೀಗೆ ಆಗ್ತೇನೆ ಅಂತ ಆ ರೀತಿ ತಾಗಿಸಿ ಹಾಕುವಂಥ ಒಂದು ಪಾತ್ರ ಅದು.
ಹಾಂ ಹಾಂ ಹೌದು ಪಾತ್ರ.
ಅದು ಕೊನೆಗೆ ಅದು ಹಾಗೆ ಆಗಿ ಖಳನಾಯಕನ ಪಾತ್ರದಲ್ಲಿ ಅದು ಮೆರೆಯುತ್ತದೆ.
ಹೌದು ಹೌದು.
ಅದು ಹಾಗಿದ್ದ ಒಂದು ಪಾತ್ರ ಧನ್ಯಳು, ಧನ್ಯ ಬಡಗಿ.
ಬಡಗಿನಲ್ಲಿ ಕೂಡ ತಿರುಗಾಟವನ್ನು ಮಾಡಿದ್ರಿ ಆ ಎರಡು ವರ್ಷ ಮೇಳದಲ್ಲಿ.
ಹೌದು ಹೌದು. ಎರಡು ವರ್ಷ ಶಿರಸಿ ಶಿರಸಿ ಮೇಳ. ಮೃತ್ಯುಮಾಂಗಲ್ಯ ಅಂತ ಒಂದು ಪ್ರಸಂಗ ಸಿಕ್ಕಿತು, ಸದಾಶಿವ ಅಮೀನ್ರು ಅಂತ ಹೇಳಿಕೊಂಡು ಬರೆದ ಪ್ರಸಂಗ, ಅದು ಭಾರಿ ಹೆಸರು ಕೊಟ್ಟಿತ್ತು ನನಗೆ.
ಪ್ರಸ ಹಾಂ ಹಾಂ ಹಾಂ
ಅಲ್ಲಿ ಹಾಗೆ ದೂರ ಯಾತಕೆ ನಿಂತೆ ಬಾ ಮೋಹನ ಎಂಬ ಪದ್ಯಕ್ಕೆ ನಾನು ಭರತನಾಟ್ಯ ಕುಣಿದು ಒಬ್ಬ ಅರಸನನ್ನು ಒಲಿಸಿಕೊಳ್ಳಿಕ್ಕೆ, ನಿಜವಾಗಿ ಇವಳು ಸೂಳೆ ಮನೆಯಲ್ಲಿ ಹುಟ್ಟಿದ ಹುಡುಗಿ, ಇವಳು ನರ್ತಕಿ, ನರ್ತಕಿಯಾಗಿ ಸಭೆಯಲ್ಲಿ ಕುಣಿತಾ ಇದ್ದುಕೊಂಡು ರಾಜನ ಮನವನ್ನು ಒಲಿಸಿಕೊಳ್ಳುವುದು.
ಹಾಂ ಹೌದು ನರ್ತಕಿ
ಹಾಗೆ ಅಂತ ಈ ಸೂಳೆ ವೃತ್ತಿ ಮಾಡಲಿಕ್ಕೆ ಅವಳಿಗೆ ಮನಸ್ಸಿಲ್ಲ.
ಮನಸ್ಸು
ನಾನು ರಾಜಕುಮಾರನನ್ನು ಮದುವೆ ಆದರೆ ಆದೀತು ಅಂತ ಹಾಗೆ ಹೋಗಿ ರಾಜನನ್ನು ರಾಜಕುಮಾರನನ್ನು ಒಲಿಸಿಕೊಂಡು ರಾಜಕುಮಾರನು ಹಾಗೆ ಮದುವೆ ಆಗುವುದು ಅಂತ ತೀರ್ಮಾನ ಆಗಿ ಅವ ಅಪ್ಪನ ಹತ್ರ ಹೋಗಿ ಹೇಳ್ತಾನೆ, ಹೀಗೆ ನಾನು ಅವಳನ್ನು ಮದುವೆ ಆಗಬೇಕು ಅಂತಿದ್ದೇನೆ ಅಂತ.
ಹಾಂ
ಅದು ಅಪ್ಪನಿಗೆ ಮನಸ್ಸಿಲ್ಲ.
ಮನಸ್ಸಿಲ್ಲ.
ಮನಸ್ಸಿಲ್ಲದಿರುವಾಗ ಈ ಮಗನನ್ನು ಹೇಗೆ ತಪ್ಪಿಸುವುದು? ಈಗ ಮಗನನ್ನು ದಿಗ್ವಿಜಯಕ್ಕೆ ಕಳಿಸುವುದು. ದಿಗ್ವಿಜಯಕ್ಕೆ ಕಳಿಸಿಕೊಟ್ಟು ಇವಳ ಮನೆಗೆ ಆ ರಾಜ ಬರುವುದು. ಬಂದು ನೀನು ಗ ಹಣದ ಗಂಟನ್ನೇ ಕೊಡುವುದು. ಗಂಟು ಕೊಟ್ಟು, ಈಗ ನೀನು ಈ ಊರನ್ನು ಬಿಟ್ಟು ಅಲ್ಲ, ಈ ನಮ್ಮ ನಾಡನ್ನು ಬಿಟ್ಟು ಎಷ್ಟು ದೂರ ಹೋಗ್ಲಿಕ್ಕೆ ಸಾಧ್ಯ ಉಂಟು ಅಷ್ಟು ದೂರ ಹೋಗಬೇಕು ಅಂತ. ಯಾಕೆ? ನನ್ನ ಮಗನನ್ನು ನೀನು ಪ್ರೀತಿಸಬಾರದು, ನನ್ನ ಮಗ ಈಗ ದಿಗ್ವಿಜಯಕ್ಕೆ ಹೋಗಿದ್ದಾನೆ, ಬರೋ ಹೊತ್ತಿಗೆ ನೀನು ಸಿಗಬಾರದು ಅವನಿಗೆ ಅಂತೇಳಿ ಹೇಳೋದು. ಅಷ್ಟು ನಿಟ್ಟೂರು ಅನಂತ ಹೆಗ್ಡೆಯವರು ಮಾಡ್ತಿದ್ದ ಪಾತ್ರ. ಏನು, ನಾನು ಅವರನ್ನು ಮರೆಯುವುದೇ? ಖಂಡಿತ ಇಲ್ಲ. ನನ್ನ ಪ್ರಾಣ ಬೇಕಾದರೂ ಬಿಟ್ಟೇನು, ನಾನು ನಾನು ಅವರನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾ, ಆಗ ಹಣದ ಗಂಟನ್ನು ತೆಗೆಯುವುದು, ಮೇಲೆ ಕೈ ಹಾಕುವುದು, ಕೈ ಹಾಕುದು, ಶೀಲವನ್ನು ಹಾಳು ಮಾಡುವುದು.
ಕೈಯ ಹಾಕುದು. ಹೌದು ಹೌದು. ಹಾ,
ಹಾಳು, ಇನ್ನು ಹೇಗೆ ನೀನು ನನ್ನ ಮಗನನ್ನು ಮದುವೆ ಆಗ್ತೀ ಅಂತೇಳಿ ಅಲ್ಲಿ ಅವಳು ರೌದ್ರ ತಾಳದಾಳದು. ನೀನು ಹೇಳಿದ ಮಾತ್ರಕ್ಕೆ ಮುಗಿಲಿಲ್ಲ, ಇವತ್ತಲ್ಲ ನಾಳೆಯಾದರೂ ಕೂಡ ನಾನೊಂದು ಮಗುವಿನ ತಾಯಿಯಾಗಿ ಅದೇ ಮಗನ ಕೈಯಿಂದ ನಿನ್ನನ್ನು ಹಿಡಿತರಿಸಿ, ನಿನ್ನನ್ನು ಕೊಲ್ಲಿಸಿ, ನಿನ್ನ ಎದೆಯ ಮೇಲೆ ಇನ್ನು ಗೆಜ್ಜೆ ಕಟ್ಟಿ ಕುಣಿತೇನೆ ವಿನ ಅದರ ಮೊದಲು ಗೆಜ್ಜೆ ಕಟ್ಟಿ ಕುಣಿಯುವುದಿಲ್ಲ, ಇದು ನನ್ನ ಶಪಥ ಅಂತ ಹೇಳಿ ಅವಳು ಶಪಥ ಹಾಕಿ ಅಲ್ಲಿಂದ ಊರು ಬಿಟ್ಟು ಹೊರಡುವುದು.
ಹೋಗುದು.
ಹೌದು, ಅಂದರೆ ಮಾನವಂಗ ಇಂಥ ಶಿ ದೇಹವನ್ನು ನಾನು ಅವನಿಗೆ ಕೊಡುವುದಿಲ್ಲ ಅಂತ.
ಹೌದು ಹೌದು. ಕೊಡುವುದಿಲ್ಲ ಅಂತ ಪ್ರಕರಣ ನಡೀತದೆ.
ಅವನು ಬಂದು ಮತ್ತೆ ಅದು ತುಂಬ ಪ್ರಕರಣಗಳು ನಡೀತದೆ, ಮತ್ತೆ ಕತೆ ನಡೀತದೆ ತುಂಬ.
ಹೌದು ಹೌದು.
ಕೊನೆಗೆ ಮತ್ತೆ ಅವ ಬರಲಿಕ್ಕೆ ಸಿಗ್ಲಿಕ್ಕುಂಟು. ಸಿಕ್ಕಿದಲ್ಲಿ ಅವ ಆವಾಗ ರಾಜನಾಗಿರ್ತಾನೆ.
ಹ್ಮ್.
ಈ ಅಪ್ಪನನ್ನು ಎಳೆತರಿಸಿ ತಾನೇ ಅವಳನ್ನು ಅವನನ್ನು ಕೊಂದು ಅವನನ್ನು ಮಲಗಿಸಿ ಅವನ ಎದೆಯಲ್ಲಿ ಇವಳು ಗೆಜ್ಜೆ ಕಟ್ಟಿ ಕುಣಿಯುವುದು. ಆ ಸನ್ನಿವೇಶ ಉಂಟು.
ಕುಣಿಯುವಂತ ಆ ಸನ್ನಿವೇಶ.
ಒಳ್ಳೆ ದೃಶ್ಯ ಪ್ರಸಂಗ ಮಾತ್ರ ಅದು.
ಸರಿ.
ಸದಾಶಿವ ಮೆನ್ರು ಬರೆದಂಥ ಪ್ರಸಂಗ, ಮೃತ್ಯು ಮಾಂಗಲ್ಯ ಅಂತ.
ಮಾಂಗಲ್ಯ
ಅಂದರೆ ಮೃತ್ಯು ಹಾಗೆ ಆಗಿ ನನಗೆ ಮಾಂಗಲ್ಯ, ಇದೇ ನನಗೆ ಈ ಹೊತ್ತಿಗೆ ಕಟ್ಟುವಂಥ ಮಾಂಗಲ್ಯ ಅಂತ ಹೇಳಿ ನಾನು ಕಟ್ಟಿಕೊಂಡು ಅವಳು ಕುಣಿಯುವುದು, ಕುಣಿದು ಅಲ್ಲಿ ಅವಳು ತಾನು ಆತ್ಮಹತ್ಯೆ ಮಾಡಿಕೊಂಡು ಸಾಯುವುದು ಅಂತೆ.
ಕುಣಿಯುವುದು ಸಾಯುದು.
ಅಂದರೆ ಮತ್ತೆ ಸ ಬದುಕುವುದಿಲ್ಲ, ಯಾಕಂದರೆ ಶೀಲ ಹೋದದ್ದು ಅವನಿಂದಾಗಿ ಅಲ್ವಾ, ಅವನು ಹೋದ ಮೇಲೆ ನಾನಿನ್ನು ಬದುಕಬಾರದು ಅಂತ ಅಲ್ಲಿ ಸಾಯುವುದೇ ಅಂತ ಪ್ರಸಂಗ ಅದು.
ಹೌದು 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 ಹೌದು. ಸರಿ. ಹೌದು.
ಅಂತೂ ನನಗೆ ಸಿಕ್ಕಿದ ದೇವರ ದಯದಿಂದ ಎಲ್ಲ ಪ್ರ ಮೇಳಗಳಲ್ಲಿ ನನಗೆ ಕಾಣಿಸಿಕೊಳ್ಳಲಿಕ್ಕೆ ಒಳ್ಳೆ ಅವಕಾಶ ಸಿಕ್ಕಿದೆ.
ಅವಕಾಶಗಳು ಸಿಕ್ಕಿತು.
ಅದು ನನ್ನ ಯೋಗ ಅಂತ ನಾನು ಹೇಳಬೇಕು. ಯಕ್ಷ ಕಲಾಮಾತೆ ನನಗೆ ಒಂದು ಒಲಿದು ಕೊಟ್ಟಂಥ ವರಪ್ರಸಾದ ವರಪ್ರಸಾದ ಇದು.
ಹೌದು.
ಅದು ಅಂಬಾಪ್ರಸಾದ ಆಗಿಬಿಟ್ಟೆ ನಾನೀಗ ಕಾಣಿಸಿಕೊಂಡೆ ಅಷ್ಟೇ.
ಹಾಗೆ ಸರಿ. ಹೀಗೆ ಬಡಗಿನ ಮೇಳದಲ್ಲಿ ತಿರುಗಾಟ ಮಾಡಿದ ನಂತರ ಎರಡು ವರ್ಷ ನಂತರ
ಎರಡು ವರ್ಷಗಳ ಕಾಲ ತಿರುಗಾಟ ಆಯಿತು. ಆವಾಗ ನನಗೆ ಮದುವೆ ನಿಶ್ಚಯ ಆಯಿತು.
ಹಾ ಹೌದು.
ನನ್ನ ಮೂವತ್ತನೇ ವಯಸ್ಸು ಆವಾಗ ಮದುವೆ ನಿಶ್ಚಯ ಆಯಿತು.
ಹಾ ಹೌದು.
ಮದುವೆ ನಿಶ್ಚಯ ಆದಾಗ ನಾನು ಅಲ್ಲಿಗೆ ಹೇಳಿಕೆ ಕೊಟ್ಟೆ ಅವರಿಗೆ, ಯಜಮಾನರಿಗೆ.
ಹ್ಮ್ ಹ್ಮ್.
ಯಜಮಾನಿಗೆ ಹೇಳಿಕೆ ಕೊಟ್ಟವರಿಗೆ ಮದುವೆಗೂ ಯಾರೂ ಬರಲಿಲ್ಲ, ಯಾರೊಬ್ಬ ಕಲಾವಿದನೂ ಬರಲಿಲ್ಲ ಆ ಕಡೆಯಿಂದ.
ಹಾಂ ಬರಲಿ. ಹಾಂ, ದೂರವೂ ಕೂಡ.
ಬರಲಿಕ್ಕೆ ದೂರ ಒಂದು ದೂರ ಒಂದು ಆದರೆ ಒಂದು ಆವಾಗ ಮೆಸೇಜ್ ಕಳಿಸುವಂತ ಅಂದರೆ ಇದಿತ್ತು ಅಲ್ಲ, ಅದು ಇದರಲ್ಲಿ ಕಳಿಸುವಂಥದ್ದು, ಪೋಸ್ಟ್ ಆಫೀಸಿನಿಂದ ಅದು ಲೆಟರ್ ಕಳಿಸುವಂಥದ್ದು ಅದಿತ್ತು.
ಹೌದು. ಪತ್ರ ಪೋಸ್ಟ್ ಆಫೀಸ್. ಹೌದು ಹೌದು ಹೌದು. ಲೆಟರ್ ಇತ್ತು.
ಅದು ಕೂಡ ಬರಲಿಲ್ಲ ನನಗೆ.
ಕೂಡ ಕಳಿಸಲಿಲ್ಲ.
ಬಹಳ ಬೇಸರ ಆಯಿತು. ನಾನು ಹಾಗಾದರೆ ಅಷ್ಟು ಗೌರವ ಕೊಟ್ಟವರಿಗೆ ಹೇಳಿ ಯಾರೂ ಬರಲಿಲ್ಲಲ್ಲ ನನ್ನ ಮದುವೆಗೆ ಅಂತ ಬೇಸರ ಆಯಿತು.
ಹಾಂ
ಅಲ್ಲಿಂದ ಅದೇ ಹೊತ್ತಿಗೆ ಕದ್ರಿ ಮೇಳದಿಂದ ಮನೋಹರ್ ಕುಮಾರರು ನನ್ನನ್ನು ಕರೆದ್ರು.
ಹಾಂ ಆಗ ಕದ್ರಿ ಮೇಳ ಮಾಡಿಕೊಂಡಿದ್ದು.
ಆವಾಗ ಆವಾಗ ಕದ್ರಿ ಮೇಳ ಮನೋಹರ್ ಕುಮಾರರದ್ದೇ ಆಗಿತ್ತು. ಆ ವರ್ಷ ಕದಿರೆದ ಬೊಳ್ಳಿ ಅಂತ ಒಂದು ಪ್ರಸಂಗ ಅವರದ್ದು, ಅದು ಮೆರೆಯುವಂಥ ಪ್ರಸಂಗ, ಮೆರೆ ಅದು ಸತ್ಯ ಹರಿಶ್ಚಂದ್ರದ ಕಾಪಿ ಆಗಿದ್ದ ಪ್ರಸಂಗ.
ಪ್ರಸಂಗ. ಮೆರಿಯ ಕಾಪಿ ಆಗಿ. ಹಾಂ,
ಆ ಪ್ರಸಂಗದಲ್ಲಿ ನನಗೆ ಶಕುಂತಲೆ ಎಂಬ ಪಾತ್ರ ಸಿಕ್ಕಿತು.
ಶಕುಂತಲೆ.
ನಾನಲ್ಲಿ ಕಾಣಿಸಿಕೊಂಡೆ. ಹಾಗೆ ನಾನು ಕದ್ರಿ ಮೇಳಕ್ಕೆ ಮತ್ತೆ ಸೇರ್ಪಡೆಯಾದೆ.
ಎಷ್ಟು?